ಇವತ್ತಿನ ದಿವಸ ಐತಿಹಾಸಿಕ ನಗರ ವಿಜಯಪುರದಲ್ಲಿ ಶಿಕಾರ್ಖಾನೆಯ ಪ್ರದೇಶದಲ್ಲಿ ಶ್ರೀ ಹನುಮಾನ್ ಮಂದಿರದಲ್ಲಿ ನಮ್ಮ ಶಿಕಾರ್ಖಾನೆಯ ಎಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಇವತ್ತು ದೇಶದಲ್ಲಿ ಯುದ್ಧದ ಕಾರ್ಮೋಡ ಕವಿದಿದೆ. ಪಾಪಿ ಪಾಕಿಸ್ತಾನ ಪದೇ ಪದೇ ಭಾರತವನ್ನು ಕೆಣಕಿ ಭಾರತದಲ್ಲಿ ಉಗ್ರರನ್ನು ಬಿಟ್ಟು ಅನೇಕ ಜನರ ಮೇಲೆ ದಾಳಿ ಮಾಡಿ ಪೆಹಲ್ಗಾಮ್ ದಾಳಿಯಲ್ಲಿ ಮೊನ್ನೆ ದಿವಸ ಹತ್ತಾರು ಜನ ಹತರಾಗಿರುವುದು ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತಂದಿದೆ. ಇಂಥ ಅಪ್ರಚೋದಿತ ದಾಳಿಯನ್ನು ಪಾಕಿಸ್ತಾನ ಮೇಲಿಂದ ಮೇಲೆ ಮಾಡ್ತಾ ಇರುವ ಕಾರಣಕ್ಕಾಗಿ ಅದಕ್ಕೆ ತಕ್ಕ ಉತ್ತರ ನೀಡಲು ನಮ್ಮ ಭಾರತ ದೇಶ ಕೇಂದ್ರ ಸರ್ಕಾರ ದಿಟ್ಟ ಕ್ರಮ ಕೈಗೊಂಡಿದೆ. ಪಾಕಿಸ್ತಾನದ ಮೇಲೆ ಪ್ರತಿದಾಳಿಯನ್ನು ಮಾಡಿ ಉಗ್ರರ ಅಡಗುದಾಣಗಳನ್ನು ಹುಡುಕಿ ನೂರಾರು ಜನ ಉಗ್ರರನ್ನು ಹತ್ಯೆಗೈದಿದೆ. ಅದರಲ್ಲಿ ನಮ್ಮ ಭಾರತೀಯ ಯೋಧರು ಕೂಡ ಪ್ರಾಣಾರ್ಪಣೆಯನ್ನು ಮಾಡಿದ್ದಾರೆ, ವೀರಗತಿಯನ್ನು ಅಪ್ಪಿದ್ದಾರೆ. ನಮ್ಮ ದೇಶದ ಹೆಮ್ಮೆಯ ಮಹಿಳೆಯರು ಕೂಡ ಇವತ್ತಿನ ದಿವಸ ಯುದ್ಧದಲ್ಲಿ ಮುನ್ನುಗ್ಗಿ ಶತ್ರು ಸೈನಿಕರಿಗೆ ತಕ್ಕ ಉತ್ತರವನ್ನು ನೀಡಿದ್ದಾರೆ. ಆ ಕಾರಣಕ್ಕಾಗಿ ಈಗ ಭಾರತ ಪಾಕಿಸ್ತಾನ ಯುದ್ಧ ಆಗುವ ಸಂದರ್ಭ ಹತ್ತಿರದಲ್ಲಿದೆ. ವಿಶ್ವದಲ್ಲೇ ಯುದ್ಧದ ಕಾರ್ಮೋಡ ಕವಿದಿದೆ. ಈಗ ಒಂದು ಕಡೆ ಚೀನಾ, ಒಂದು ಕಡೆ ಅಮೇರಿಕ ಅಣ್ವಸ್ತ್ರಗಳನ್ನು ತಯಾರು ಮಾಡಿ ಅವುಗಳನ್ನು ಮಾರಾಟ ಮಾಡಬೇಕಾದ್ರೆ, ಅವುಗಳಿಂದ ಅವರು ಆದಾಯವನ್ನು ಪಡಿಬೇಕಾದ್ರೆ ಯುದ್ಧ ಬೇಕಾಗ್ಯದ ಅವ್ರು. ಆ ಯುದ್ಧವನ್ನು ಭಾರತ ಮತ್ತು ಪಾಕಿಸ್ತಾನಕ್ಕೆ ಯುದ್ಧವನ್ನು ಹಚ್ಚಿ ಈ ಅಮೇರಿಕ ಮತ್ತು ಚೀನಾದವರು ತಮ್ಮ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡಬೇಕಂತಕ್ಕಂಥ ಹವಣಿಕೆಯಲ್ಲಿದ್ದಾರೆ. ಅದನ್ನು ನಾವು ಮೊದಲು ನೆನಪಿನಲ್ಲಿ ಇಟ್ಕೋಬೇಕು. ಇದು ಯುದ್ಧ ಅನ್ನೋದು ಯಾವುದೇ ಕಾರಣಕ್ಕೂ ಪರಿಹಾರ ಅಲ್ಲ, ಪರ್ಯಾಯವಲ್ಲ. ಪಾಕಿಸ್ತಾನ ನೆನಪಿನಲ್ಲಿ ಇಟ್ಕೋಬೇಕು. ಒಂದು ವೇಳೆ ಭಾರತ ದೇಶ ಮನಸ್ಸು ಮಾಡಿದರೆ ಮೂರೇ ಮೂರು ಗಂಟೆ ಒಳಗೆ ಇಡೀ ಪಾಕಿಸ್ತಾನವನ್ನೇ ಭಸ್ಮ ಮಾಡ್ಬೋದು. ಅಷ್ಟೊಂದು ಬಲಾಢ್ಯ ಶಸ್ತ್ರಾಸ್ತ್ರಗಳು ಮತ್ತು ವೀರ ಯೋಧರು ನಮ್ಮವರು ಅದಾರ. ಆ ಕಾರಣಕ್ಕಾಗಿ ಪಾಕಿಸ್ತಾನಕ್ಕೆ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತೀವಿ. ಭಾರತದಲ್ಲ, ವಿಶ್ವದ ಭೂಪಟದಲ್ಲಿಯೇ ಪಾಕಿಸ್ತಾನ ಉಳಿಯಲಾರ್ದಂಗೆ ಮಾಡುವಂಥ ಒಂದು ಶಕ್ತಿ ಭಾರತ ದೇಶಕ್ಕಿದೆ, ನಮ್ಮ ಭಾರತ ಮಾತೆ ಹೆಮ್ಮೆಯ ಪುತ್ರರಿಗಿದೆ, ಪುತ್ರಿಯರಿಗಿದೆ. ಆ ಕಾರಣಕ್ಕಾಗಿ ನಾವು ಈ ಸಂದರ್ಭದಲ್ಲಿ ಏನು ಹೇಳ್ತಾ ಇದೀವಿ ಅಂತಂದ್ರೆ, ನಮ್ಮ ಶಿಕಾರ್ಖಾನೆಯ ಒಂದು ಹನುಮಾನ ದೇವಸ್ಥಾನದಲ್ಲಿ ಜೈ ಬಜರಂಗ ಬಲಿಗೆ ಒಂದು ಶಕ್ತಿಯನ್ನು ನೀಡು, ನಮ್ಮ ದೇಶದ ಸೈನಿಕರಿಗೆ ಶಕ್ತಿಯನ್ನು ನೀಡು. ಯಾವ ರೀತಿ ನೀನು ಲಂಕಾಪಟ್ಟಣವನ್ನು ದಹನ ಮಾಡಿದೆಯೋ ಹಾಗೆ ಈ ಒಂದು ಪಾಕಿಸ್ತಾನವನ್ನು ದಹನ ಮಾಡಲಿಕ್ಕೆ ನಮ್ಮ ಸೈನಿಕರಲ್ಲಿ ಶಕ್ತಿಯನ್ನು ತುಂಬಲಿ. ಆಮೇಲೆ ನಮ್ಮ ದೇಶವನ್ನು ರಕ್ಷಣೆ ಮಾಡಲಿಕ್ಕೆ, ನಮ್ಮ ಸೈನಿಕರನ್ನು ರಕ್ಷಣೆ ಮಾಡಲಿಕ್ಕೆ ಬಜರಂಗ ಬಲಿ ಆ ಮಾರುತಿ ಸದಾಕಾಲ ನಮ್ಮ ಬೆನ್ನ ಮೇಲಿರಲಿ. ಕೇಂದ್ರ ಸರ್ಕಾರಕ್ಕೆ ನಾವು ಹೆಚ್ಚಿನ ಒಂದು ಬೆಂಬಲವನ್ನು ಕೊಡ್ತೀವಿ. ಜನಸಾಮಾನ್ಯರಾಗಿ ನಾವು ಕೂಡ ಅವಕಾಶ ಸಿಕ್ಕರೆ ಆ ಗಡಿಯಲ್ಲಿ ಹೋಗಿ ಸೈನಿಕರ ಸೇವೆಯನ್ನು ನಾವು ಮಾಡಲಿಕ್ಕೆ ಸನ್ನದ್ಧರಿದ್ದೀವಿ. ಅದಕ್ಕೆ ಸರ್ಕಾರ ಅವಕಾಶ ಕೊಟ್ಟರೆ ಸಾರ್ವಜನಿಕರು ಕೂಡ ಸೇವೆಯನ್ನು ಮಾಡಲಿಕ್ಕೆ ನಾವು ಕೂಡ ಯುದ್ಧದಲ್ಲಿ ಮುನ್ನುಗ್ತೀವಿ. ನಾವು ಇಲ್ಲಿ ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂದ್ರೆ, ಸಾರ್ವಜನಿಕರು ಪರಸ್ಪರ ಅಣ್ಣ ತಮ್ಮಂದಿರಂತೆ ಬದುಕುವುದು, ಒಬ್ಬರಿಗೊಬ್ಬರು ಸಹಕಾರ ನೀಡುವುದು. ಯಾವುದೇ ಸುಳ್ಳು ವದಂತಿಗಳಿಗೆ, ಯಾವುದೇ ಅಪ್ರಚೋದಿತ ಮಾತುಗಳಿಗೆ, ಯಾವುದೇ ಅಪ್ರಚೋದಿತ ಒಂದು ವಿಷಯಗಳಿಗೆ ಕಿವಿಗೊಡದೆ ನಾವೆಲ್ಲರೂ ಭಾರತೀಯರು ಅಂತಕ್ಕಂಥ ಮನೋಭಾವವನ್ನು ಇಟ್ಟುಕೊಂಡು ನಾವೆಲ್ಲರೂ ಒಂದು, ನಾವೆಲ್ಲ ಭಾರತೀಯರು. ಯಾವುದೇ ಜಾತಿ, ಮತ, ಪಂಥ, ಪಕ್ಷ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಒಗ್ಗಟ್ಟಾಗಿ ಇವತ್ತಿನ ದಿವಸ ಭಾರತದ ಪರವಾಗಿ, ಭಾರತದ ಸರ್ಕಾರದ ಪರವಾಗಿ ನಿಂತು ನೆರೆಯ ಪಾಕಿಸ್ತಾನಕ್ಕೆ ತಕ್ಕ ಉತ್ತರವನ್ನು ನೀಡೋಣ, ಶಾಂತಿ ಸೌಹಾರ್ದತೆಯನ್ನು ಕಾಪಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ಒಂದು ಕಾರ್ಯದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ವಂದಿಸುತ್ತೇವೆ. ನನ್ನ ಹೆಸರು ದಾನೇಶ್ ಚೌಟಿ, ನ್ಯಾಯವಾದಿ, Vijayapur. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ.
ಮಾತಾ ಕಿ ಜೈ. ಮಾತರಂ. ಮಾತರಂ. ರಾಜಾಧಿರಾಜ ಬಲ ಭೀಮರಾಜ ಬಹುಪರಾಕ ಆಂಜನೇಯ ವರದ ಸ್ವಾಮಿ ಗೋವಿಂದ.
ಗೋವಿಂದ.
ಕೆಲಸ ಏನಪ್ಪಾ ಅಂತಂದ್ರೆ, ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದು, ಸೈನಿಕರಲ್ಲಿ ಧೈರ್ಯ ಸಾಹಸ ತುಂಬಿ, ಅವರ ಮನಸ್ಥೈರ್ಯವನ್ನು ತುಂಬಿ, ಈ ಶತ್ರು ದೇಶವಾದ ಪಾಕಿಸ್ತಾನವನ್ನು ಸದೆಬಡಿಯುವಲ್ಲಿ ಯಶಸ್ವಿ ಆಗಬೇಕೆಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ. ಇವತ್ತಿನ ದಿವಸ ಶನಿವಾರ, ಹನುಮಾನ್ ದೇವರ ಒಂದು ದಿನ. ಈ ದಿನದಂದು ನಾವು ಆ ಸೈನಿಕರಲ್ಲಿ ಸಾಹಸ ಧೈರ್ಯ ತುಂಬಿ ಅವರ ಸುಖ ಶಾಂತಿ ನೆಮ್ಮದಿಗಾಗಿ, ಭಾರತ ದೇಶ ಯಾವಾಗಲೂ ಶಾಂತಿ ಪ್ರಿಯರು, ಆ ಶಾಂತಿ ಪ್ರಿಯರಿಗೆ ನಮ್ಮಲ್ಲಿ ಇದನ್ನು ಮಾಡಿ ನೆಮ್ಮದಿ ತುಂಬಲಿಕ್ಕೆ ನಾವು ಹನುಮಾನ್ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಈ ಎಲ್ಲರ ಸೈನಿಕರ ಪರವಾಗಿ ಭಾರತ ದೇಶದ ಹಿತಕ್ಕಾಗಿ ನಾವಿವತ್ತು ಹನುಮಾನ್ ದೇವರ ಪಂಚಾಮೃತ ಅಭಿಷೇಕ ಮಾಡಿದ್ದೀವಿ. ಇದರಿಂದ ಭಾರತ ದೇಶವು ಸುಖ ಶಾಂತಿ ನೆಮ್ಮದಿಯಿಂದ ಇರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ಕೊತೀನಿ.
ಪಾಕಿಸ್ತಾನ.
ಪಾಕಿಸ್ತಾನವನ್ನು ಪೂರ್ತಿ ಸರ್ವನಾಶ ಆಗಬೇಕೆಂದು ನಾವು ಸೈನಿಕರಲ್ಲಿ ಅವರಲ್ಲಿ ನಾವು ಒಂದಾಗಿ ಶ್ರಮ ವಹಿಸ್ತೀವಿ ಅಂತೇಳಿ ನನ್ನ ಮಾತುಗಳು.
ಮಾತಾಡಬೇಡ.
ಯಾತಕ್ಕಾಗ್ಲಿ?